ಬಹಳ ಜನ ಚರಂಡಿ ಮನೆ ಕಾಂಕ್ರೀಟ್ ಕಾಂಕ್ರೀಟ್ಗಳು ಖಾತೆಗಳು ಎಲ್ಲ ತಗೊಂಡಿದ್ದಾರೆ ಕೆಲವು ಸಮುದಾಯ ಭವನಗಳು ನೋಡಿ ಸ್ಕೂಲ್ ವಿಚಾರ ನೂರ್ ಇಪ್ಪತ್ತೈದು ಜನ ಮುಂಜಾನೆ ಇಂಥವೆಲ್ಲ ಇದೆ ಮಿನಿಮಮ್ ಅದೆಷ್ಟು ಬೇಕೋ ಒಂದು ಸ್ಪೆಷಲ್ ಕರೆಂಟು ಈಗ ಸದ್ಯಕ್ಕೆ ಮೂರು ಎಲೆಕ್ಷನ್

ಆಂಗಿರಿ ಮರಿಲಿ ಏನ್ ಬೇಕೋ ಚಪ್ಪಲಿ ಮಾಡ್ಲಿ ಮಾಡೋರು ಖುಷಿಪಡೋ ನಾವು ಮಾತಾ ಇದರೋ ಈ ಕೆಲಸ ನಾನು ಕೊನೆ ಪಕ್ಷ ಜೆನ್ರಿ ಕೊನೆ ಬರಬೇಕಲ್ಲ ಸರ್ ಇವರೇ ಅನ್ನುವಂತ ನಾನು ಇದ್ದೀನಿ ಅಂತ ಹೇಳ್ತಾ ಇದೀನಿ ಅಂತ ಅವರಿಗೆ ಇದು ಪ್ರಚಾರ ಮಾಡಿ ಇಲ್ಲಿ डिस्ट्रिक्ट ಯಾರ್ಡ್ ಇರಾರಾ ಉನ್ನಾಡಿದ್ರಿ ಸರ್ ಚಪ್ಪಲಿ ಮಾಡಿ ಅಂತ ಅಂದು ಸರ್ ಎಲ್ಲಾ ಸರ್ ಚಪ್ಪಟಲ್ಲ ನಾನು ಮಾಡಿಬಿಡತನ ಸರ್ ಎಲ್ಲಾ ಸರ್ ಇನ್ನು ಹೀಗೆ ಹೋಗണം ಕೆಲಸ ಮಾಡ್ಕೊಳ್ಳೋಣ